ನಾನು ಸೌಮ್ಯ ಸತೀಶ್. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘಕ್ಕೆ ಚುನಾವಣೆ. ನಲವತ್ತೆರಡು ವರ್ಷಗಳ ಬಳಿಕ ನಡೆದ ಚುನಾವಣೆ, ಎ ನಾರಾಯಣಸ್ವಾಮಿ ಬಣ ಜಯಭೇರಿ. ಶಿಡ್ಲಘಟ್ಟ: ನನ್ನ ಮೇಲೆ ನಂಬಿಕೆ ಇಟ್ಟು ನನ್ನನ್ನು ಗೆಲ್ಲಿಸಿರುವ ಎಲ್ಲರ ನಂಬಿಕೆ ವಿಶ್ವಾಸವನ್ನು ಉಳಿಸಿಕೊಳ್ಳುವ ನಿಟ್ಟಿನಲ್ಲಿ ಸಂಘದ ಅಭಿವೃದ್ಧಿಗೆ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ. ಎಲ್ಲರ ಸಹಕಾರದಿಂದ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಒಟ್ಟುಗೂಡಿಸಿಕೊಂಡು ಹೋಗುವ ಕೆಲಸ ಮಾಡುತ್ತೇನೆ ಎಂದು ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ನೂತನ ಅಧ್ಯಕ್ಷ ಎ ನಾರಾಯಣಸ್ವಾಮಿ ತಿಳಿಸಿದರು. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘಕ್ಕೆ ನಾಲ್ಕು ದಶಕಗಳ ನಂತರ ಚುನಾವಣೆ ನಡೆದಿದೆ. ಕಳೆದ ನಲವತ್ತೆರಡು ವರ್ಷಗಳಿಂದಲೂ ಅವಿರೋಧವಾಗಿ ಆಯ್ಕೆ ಪ್ರಕ್ರಿಯೆ ನಡೆಸಿಕೊಂಡು ಬಂದಿದ್ದ ವಕೀಲರ ಸಂಘದ ನಿಕಟಪೂರ್ವ ಅಧ್ಯಕ್ಷ ಟಿವಿ ಚಂದ್ರಶೇಖರ್ ಹಾಗೂ ಎ ನಾರಾಯಣಸ್ವಾಮಿ ಬಣಗಳ ನಡುವೆ ಜಿದ್ದಾಜಿದ್ದಿಗೆ ಪೈಪೋಟಿ ನಡೆದಿದ್ದು, ಅಂತಿಮವಾಗಿ ಎ ನಾರಾಯಣಸ್ವಾಮಿ ಬಣದವರು ಹೆಚ್ಚಿನ ಸಂಖ್ಯೆಯಲ್ಲಿ ಗೆದ್ದು ಬೀಗಿದ್ದಾರೆ. ನ್ಯಾಯಾಲಯದಲ್ಲಿ ನಡೆದ ಚುನಾವಣೆ ಪ್ರಕ್ರಿಯೆ ನಂತರ ಎ ನಾರಾಯಣಸ್ವಾಮಿ ಬಣದ ಹೆಚ್ಚಿನ ಸದಸ್ಯರು ಗೆಲುವು ಸಾಧಿಸುತ್ತಿದ್ದಂತೆ ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾತನಾಡಿದ ವಕೀಲರ ಸಂಘದ ನೂತನ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ನಾಲ್ಕು ದಶಕಗಳ ನಂತರ ಚುನಾವಣೆ ನಡೆದಿದೆ. ಎಲ್ಲ ಹಿರಿಯರು, ಕಿರಿಯ ವಕೀಲರು ನನ್ನ ಮೇಲೆ ನಂಬಿಕೆ ಇಟ್ಟು ಗೆಲುವು ತಂದುಕೊಟ್ಟಿದ್ದು, ನಾನು ಈಗ ಏನನ್ನೂ ಹೇಳುವುದಿಲ್ಲ. ಮುಂದಿನ ದಿನಗಳಲ್ಲಿ ಕೆಲಸ ಮಾಡಿ ತೋರಿಸಿ ನನ್ನ ಗೆಲುವಿಗೆ ನಿಮ್ಮ ಶ್ರಮಕ್ಕೆ ಉತ್ತರ ಕೊಡುತ್ತೇನೆ ಎಂದು ಸಂತಸ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ನೂತನ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ಪ್ರಧಾನ ಕಾರ್ಯದರ್ಶಿಯಾಗಿ ಭಾಸ್ಕರ್, ಉಪಾಧ್ಯಕ್ಷ ಮುನಿಶಾಮಿಗೌಡ, ಖಜಾಂಚಿ ಚಂದ್ರು, ಜಂಟಿ ಕಾರ್ಯದರ್ಶಿ ಶಬ್ರುದ್ದೀನ್ ಸೇರಿ ವಿಜೇತ ಎಲ್ಲ ಪದಾಧಿಕಾರಿಗಳು, ಅವರ ಬೆಂಬಲಿಗರು, ವಕೀಲರು, ಮುಖಂಡರಾದ ಚಿಕ್ಕತೇಕಹಳ್ಳಿ ಆಂಜಿನಪ್ಪ ಆಂಜಿ ಇನ್ನು ಮುಂತಾದವರು ಹಾಜರಿದ್ದರು. ವರದಿ ನವೀನ್ ಕುಮಾರ್ ಎಸ್ಎಲ್, ಸೋರಕಾಯಲಹಳ್ಳಿ.
ಎಂಬತ್ತನೇ ಇಸ್ವಿಯಿಂದನೂ ಸುಮಾರು ನಲವತ್ತು ವರ್ಷಗಳ ಕಾಲ, ನಲವತ್ತೆರಡು ವರ್ಷಗಳ ಕಾಲ ಯಾವುದೇ ಚುನಾವಣೆ ನಡೆಯದೆ ಆ, ಆಯ್ಕೆಗಳನ್ನ ಮಾಡ್ಕೊಂತ ಬರ್ತಾ ಇದ್ರು. ಈ ಸಾರಿ ಎಲ್ಲ ವಕೀಲರ ಹೋರಾಟದ ಫಲವಾಗಿ ಶಿಡ್ಲಘಟ್ಟ ವಕೀಲರ ಸಂಘದಲ್ಲಿ ಒಂದು ಚುನಾವಣೆ ಪ್ರಕ್ರಿಯೆ ನಡೆದು, ಇವತ್ತು ಆ, ಈ ಚುನಾವಣಾ ಫಲಿತಾಂಶ ಎ ನಾರಾಯಣಸ್ವಾಮಿ ಸರ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಆಯ್ಕೆಯಾಗಿದ್ದೀನಿ. ಇನ್ನು ನಮ್ಮ ಎಲ್ಲ ಪದಾಧಿಕಾರಿಗಳು ಸಹ ಒಂದು ಒಬ್ಬರು ಇಬ್ಬರು ಬಿಟ್ಟು ಇನ್ನೆಲ್ಲರೂ ಸಹ ಪದಾಧಿಕಾರಿಗಳು ಆಯ್ಕೆಯಾಗಿದ್ದೀವಿ. ಈ ಸಂದರ್ಭದಲ್ಲಿ ಎಲ್ಲ ಸಹ ಎಲ್ಲ ನನ್ನ ವಕೀಲ ಸಹೋದ್ಯೋಗಿಗಳಿಗೂ, ನನ್ನ ಹಿರಿಯ ವಕೀಲರಿಗೂ, ಮುಖ್ಯವಾಗಿ M P R sir, K M M sir, D S sir, K Y N sir ಎಲ್ಲರಿಗೂ ಸಹ, ಇನ್ನು ಯಾರ ಹೆಸರಿಲ್ಲ ಅಂತ ದಯವಿಟ್ಟು ಯಾರನ್ನು ತಪ್ಪಾಗಿ ಭಾವಿಸಬಾರ್ದು. ಎಲ್ಲ ವಕೀಲರಿಗೂ ಸಹ ನಾನು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ
ಈ ದಿನ ನಮ್ಮ ಶಿಡ್ಲಘಟ್ಟ ವಕೀಲರ ಸಂಘದ ಚುನಾವಣೆಯಲ್ಲಿ ಸುಮಾರು ಅಂದರೆ ನಮ್ಮ ಎಲ್ಲ ಅಡ್ವೊಕೇಟ್ಸು ಶ್ರಮ ವಹಿಸಿರೋದ್ರಿಂದ ನಾವು ಒಳ್ಳೆ ಕೆಲಸಗಳು ಮಾಡ್ತೀವಂದು ಈ ದಿವಸ ಎರಡೇ ಮಾತು ಹೇಳಿ ನಾನು ಕ್ಲೋಸ್ ಮಾಡ್ತೀನಿ. ಮುಂದಿನ ಇದರಲ್ಲಿ ಏನೇನು ಹೇಳಬೇಕು ಅದೆಲ್ಲ ಹೇಳ್ತೀವಿ. ನಮ್ಮ ಎಲ್ಲ ನಮ್ಮ ನಮ್ಮ ಇವರು ವಕೀಲರಿಗೆಲ್ಲರೂ ನಮ್ಮ ಸೀನಿಯರ್ಸು ಎಲ್ಲ ಶ್ರಮ ಪಟ್ಟಿದ್ದರಿಂದ ನನ್ನ ಜಯಶೀಲರನ್ನಾಗಿ ಮಾಡಿದ್ದಾರೆ, ಮತ್ತು ಸಿ ಜಿ ಭಾಸ್ಕರ್ ಜಯಶೀಲ್ ಮಾಡಿದ್ದಾರೆ, ಮತ್ತು ಆರ್ ಎಮ್ ಜಿ ಮುನ್ಶಾಮಗೌಡ ಜನ ಅಮರೇಶ್ನ ಮತ್ತು ಇನ್ಯಾರು ಗೆದ್ದಿರೋರು ಹೇಳಪ್ಪ, ಎಲ್ಲರಿಗೂ ಎಲ್ಲ ವಿಶ್ವನಾಥ್ ಎಲ್ಲರೂ ನಮ್ಮ ಶ್ರಮ ವಹಿಸಿರೋದು ಯಾರಂದರೆ ಮೊದಲನೇದಾಗಿ ನಮ್ಮ ವಕೀ ಹಿರಿಯ ವಕೀಲರು ಎಲ್ಲರೂ ಸೇರಿ ನಮ್ಮ ಶ್ರಮ ವಹಿಸಿ ಗೆಲ್ಲಿಸಿದ್ದಾರೆ. ಅದಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ.